Hello everyone, welcome to Anushruthi Art Zone. ಈ ತರಹದ ಪಾರ್ಸಲ್ ಡಬ್ಬಿಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಏನನ್ನಾದರೂ ಪಾರ್ಸಲ್ ತಂದು ಉಪಯೋಗಿಸಿದಾದ್ಮೇಲೆ ಈ ಡಬ್ಬಿನ ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ಅದ್ರ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆಯ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇದರ ಜೊತೆಗೆ ನಾನಿಲ್ಲಿ ಗಿಫ್ಟ್ ರ್ಯಾಪರನ್ನು ಬಳಸ್ತಾ ಇದ್ದೀನಿ. ಈ ತರಹ ಯಾವುದು ಗಿಫ್ಟ್ ರ್ಯಾಪರ್ ಇರಲಿಲ್ಲ ಅಂದರೆ ಕಲರ್ ಪೇಪರನ್ನು ಕೂಡ ಅಂಟಿಸ್ಕೊಳ್ಬಹುದು. ನೋಡಿ, ಈ ಡಬ್ಬಿಯ ಅಳತೆಗೆ ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವೀಗ ಅಂಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಅಳತೆ ಮಾಡ್ಕೊಂಡ್ಬಿಟ್ಟು ಫೆವಿಕಾಲನ್ನು ಬಳಸಿ ಈ ರ್ಯಾಪರನ್ನು ಡಬ್ಬಿಗೆ ಅಂಟಿಸ್ಕೊಂಡ್ಬಿಡಿ. ನೋಡಿ, ಡಬ್ಬಿಗೆ ಇದನ್ನು ಅಂಟಿಸಿ ಆದ ನಂತರ ಅದೇ ರೀತಿ ಈಗ ಅದರ ಮುಚ್ಚಳವನ್ನು ಕೂಡ ನಾವು ಗಿಫ್ಟ್ ರ್ಯಾಪರಿಂದ ಕವರ್ ಮಾಡ್ಕೋಬಹುದು. ಇಷ್ಟಾದ ಮೇಲೆ ಈ ಡಬ್ಬಿಯನ್ನು ಸೈಡ್ನಲ್ಲಿ ಇಟ್ಕೊಂಡ್ಬಿಡಿ. ನಂತರ ನಾನಿಲ್ಲಿ ಸ್ವಲ್ಪ ವೇಸ್ಟ್ ಆಗಿರುವಂತಹ ಸ್ಪಂಜನ್ನು ತಗೋತಾ ಇದ್ದೀನಿ. ಜೊತೆಗೆ ಒಂದು ಹಳೆಯದಾದ ಸಾಕ್ಸು. ಇಲ್ಲಿ ನೋಡಿ, ನಾನು ಸ್ಪಂಜನ್ನು ಅಂಗೈಯಷ್ಟು ಅಗಲಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಪಂಜ್ ಇರಲಿಲ್ಲ ಅಂದರೆ ನೀವು ಇಲ್ಲಿ ಹಳೆ ಬಟ್ಟೆಗಳನ್ನು ಕೂಡ ಬಳಸಬಹುದು. ಈಗ ವೇಸ್ಟ್ ಆಗಿರುವಂತಹ ಒಂದು ಸಾಕ್ಸನ್ನು ತಗೊಂಡು ಅದನ್ನು ಅರ್ಧ ಭಾಗಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಕಟ್ ಮಾಡಿಕೊಂಡಂತಹ ಸಾಕ್ಸ್ ಒಳಗಡೆಗೆ ಸ್ಪಂಜನ್ನು ಸೇರಿಸ್ಕೊಳ್ಬೇಕು. ನೋಡಿ, ಸ್ಪಂಜನ್ನು ಸಾಕ್ಸ್ ಒಳಗಡೆ ಸೇರಿಸ್ಕೊಂಡ ನಂತರ ಹೀಗೆ ಒಂದು ಚಿಕ್ಕ ಬಾಲ್ ಥರ ಅದು ಶೇಪ್ನಲ್ಲಿ ಬರುತ್ತೆ. ನೀವು ಸ್ಪಂಜ್ನ ಬದಲಿಗೆ ಬಟ್ಟೆಯನ್ನು ಬಳಸಿದ್ರೂ ಕೂಡ ಇದೇ ರೀತಿಯೇ ಆಗತ್ತೆ. ಹೀಗೆ ಸಾಕ್ಸ್ ಒಳಗಡೆ ಸೇರಿಸಿದಂತಹ ಸ್ಪಂಜ್ ಹೊರಗಡೆ ಬರಬಾರ್ದು, ಆ ರೀತಿ ನೀವು ಸಾಕ್ಸನ್ನು ಕವರ್ ಮಾಡ್ಕೊಂಡ್ಬಿಟ್ಟು ಸಿಂಪಲ್ಲಾಗಿ ಸೂಜಿ ದಾರದಿಂದ ಅದನ್ನು ಹೊಲಿದ್ಬಿಟ್ರೆ ಸ್ಪಂಜ್ ಯಾವುದೇ ಕಾರಣಕ್ಕೂ ಹೊರಗಡೆಗೆ ಬರೋದಿಲ್ಲ. ಫ್ರೆಂಡ್ಸ್, ಇದೇ ರೀತಿ ದಿನನಿತ್ಯದಲ್ಲಿ ಉಪಯೋಗಕ್ಕೆ ಬರುವಂತಹ ಎಷ್ಟೊಂದು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಸಿಗುತ್ತೆ. ಪ್ರತಿದಿನವೂ ಒಂದು ಹೊಸ ವಿಡಿಯೋ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಬೇಗನೆ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೋಡಿ, ಈಗ ಸ್ಪಂಜನ್ನು ಸಾಕ್ಸ್ ಒಳಗಡೆಗೆ ಹೊಲಿದ ನಂತರ ಇದು ಒಂದು ಸ್ವಲ್ಪ ಬಾಲ್ ಶೇಪ್ನಲ್ಲಿ ಆಗಿದೆ ಅಲ್ವಾ? ಇದನ್ನೀಗ ನೀವು ಈ ಮುಚ್ಚಳದ ಭಾಗದಲ್ಲಿ, ಅಂದರೆ ಒಳಭಾಗದಲ್ಲಿ ಹೀಗೆ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ಮುಚ್ಚಳದಲ್ಲಿ ನೀವು ಫೆವಿಕಾಲ್ ಅಥವಾ ಯಾವುದೇ ಒಂದು ಗ್ಲೂವನ್ನು ಹಾಕಿ ಅದರ ಮೇಲೆ ಈ ಸ್ಪಂಜ್ನ ಬಾಲ್ ಮಾಡ್ಕೊಂಡಿದ್ದೀಯಲ್ವ, ಅದನ್ನು ಅಂಟಿಸ್ಕೊಳ್ಬೇಕಾಗತ್ತೆ.
ಈ ಸ್ಪಂಜ್ನ ಬಾಲ್ ಸ್ವಲ್ಪ ದಪ್ಪ ಆಗೋದ್ರಿಂದ ನೀವು ಫೆವಿಕಾಲನ್ನು ಸ್ವಲ್ಪ ಹೆಚ್ಚಿಗೆನೇ ಹಾಕಬೇಕಾಗತ್ತೆ, ಅಂದರೆ ಮಾತ್ರ ಇದು ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಮುಚ್ಚಳಕ್ಕೆ ಇದು ನೀಟಾಗಿ ಅಂಟ್ಕೊಂಡಿದೆ. ಅದನ್ನು ಉಲ್ಟಾ ಮಾಡಿದರೂ ಕೂಡ ಬೀಳೋದಿಲ್ಲ. ಇದರಿಂದ ಈಗ ಏನು ಮಾಡೋದು ಅನ್ಕೋತಾ ಇದ್ದೀರಲ್ವಾ? ನೋಡಿ, ಈ ಸ್ಪಂಜ್ನ ಬಾಲ್ಗೆ ನೀವು ಸೂಜಿಗಳನ್ನು ಚುಚ್ಚಿ ಇಟ್ಕೋಬಹುದು. ಇದಿಷ್ಟು ಬಾಲ್ನಲ್ಲಿ ಎಷ್ಟೊಂದು ಸೂಜಿಗಳು ಕೂಡ ಹಿಡಿಸುತ್ತೆ. ನೋಡಿ, ಎಲ್ಲ ಸೂಜಿಗಳನ್ನು ಹೀಗೆ ಇದಕ್ಕೆ ಚುಚ್ಚಿ ಇಟ್ಕೋಬೇಕು. ಗೊತ್ತಾಗ್ತಾ ಇದೆ ಅಲ್ವಾ, ಎಷ್ಟು ನೀಟಾಗಿ ಸ್ಪಂಜ್ ಒಳಗಡೆಗೆ ಸಿಕ್ಕೊಂಡ್ಬಿಡುತ್ತೆ ನೋಡಿ. ನಂತರ ಈ ಡಬ್ಬಿ ಒಳಗಡೆಗೆ ನಮಗೆ ಬೇಕಾಗಿರುವಂತಹ ದಾರದ ರೀಲ್ಗಳು, ಬಟನ್ಗಳು ಅಥವಾ ಹೊಲಿಗೆಗೆ ಸಂಬಂಧಪಟ್ಟ ಇನ್ನೇನೇ ಐಟಮ್ಗಳಿದ್ರೂ ಕೂಡ ಈ ಡಬ್ಬಿ ಒಳಗೆ ಹಾಕಿ ಇಟ್ಕೋಬಹುದು. ನೋಡಿ, ಬೇಕಾಗಿರುವಂತಹ ಎಲ್ಲ ದಾರದ ರೀಲ್ಗಳು, ಮಾರ್ಕರ್ಗಳು, ಬಟನ್ಗಳು ಇವುಗಳನ್ನು ಡಬ್ಬಿಯೊಳಗೆ ಹಾಕೊಂಡ ನಂತರ ಈ ಮುಚ್ಚಳವನ್ನು ಹೀಗೆ ಮುಚ್ಕೊಂಡು ಬಿಡಬಹುದು. ನೋಡಿ, ವೇಸ್ಟ್ ಅಂತ ಬಿಸಾಕುವ ಒಂದು ಪಾರ್ಸಲ್ ಡಬ್ಬಿಯನ್ನು ನಾವು ದಾರದ ರೀಲ್ ಮತ್ತು ಸೂಜಿಗಳನ್ನು ಇಟ್ಕೊಳ್ಳೋದಕ್ಕೆ ಬಳಸಬಹುದು. ಬೇಕಂದಾಗ ಈ ರೀತಿ ತೆಗೆದುಕೊಂಡ್ಬಿಟ್ರೆ ಆಯಿತು. ನೋಡಿ, ಸೂಜಿಗಳೆಲ್ಲ ಒಂದು ಕಡೆಗೆ ಕರೆಕ್ಟಾಗಿ ಆ ಸ್ಪಾಂಜ್ನ ಬಾಲ್ ಒಳಗಡೆಗೆ ಇರುತ್ತೆ. ನಂತರ ಬೇಕಾಗಿರುವಂತಹ ದಾರವನ್ನು ತೆಗೆದುಕೊಂಡು ಉಪಯೋಗಿಸಬಹುದು. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ಲರಿಗೂ ಖಂಡಿತವಾಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.